ಕಾಮಗಾರಿಯನ್ನ ಮಾಡಿದ್ರೂ ಇನ್ನೂ ಹಣ ಬಿಡುಗಡೆ ಮಾಡದೆ ನಮ್ಮನ್ನ ತುಳಿಯುವಂತ ಕೆಲಸ ಮಾಡುತ್ತಿದ್ದಾರೆ ಅಂತ ಆರೋಪ ಮಾಡಿ ಪಾವಗಡ ತಾಲೂಕಿನ ಚಿನ್ನಮ್ಮನಹಳ್ಳಿಯ ಗುತ್ತಿಗೆದಾರ ಸುಜೀತ್ ಅವರು ಮಂಗಳವಾರ ರಾತ್ರಿ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಮಾತನಾಡಿರುವಂತಹ ವಿಡಿಯೋ ತುಂಬಾನೇ ವೈರಲ್ ಆಗಿದೆ. ಎಸ್ಸಿಪಿ ಅಡಿ ಕಾಮಗಾರಿಯನ್ನ ಮಾಡಿದ್ದೇನೆ, ಆದರೆ ಎಂಡಿ ಸಣ್ಣ ಚಿತ್ತಯ್ಯ ಅವರು ಕಾಮಗಾರಿಯ ಬಿಲ್ ಕ್ಲಿಯರ್ ಮಾಡಲು ಮೀನಾಮೇಷ ಎಣಿಸ್ತಿದ್ದಾರೆ. ಇಂಜಿನಿಯರ್ AEE ಸೇರಿದಂತೆ ಎಲ್ಲ ಹಂತದ ಅಧಿಕಾರಿಗಳು ಸಹಿ ಮಾಡಿದ್ರೂ ಕೂಡ ತನಿಖೆಯ ನೆಪವನ್ನ ಒಡ್ಡಿ ತಡ ಮಾಡುತ್ತಾ ತುಳಿಯುವ ಪ್ರಯತ್ನ ಮಾಡುತ್ತಿದ್ದಾರೆ ಅಂತ ನೊಂದು ಹಾಡಿದ ಮಾತುಗಳಿವು. ಸಮಸ್ಯೆ ಏನೇ ಇರಲಿ, ಸಂಬಂಧಪಟ್ಟಂತವರು ಇತ್ತ ಗಮನಹರಿಸಿ ಪರಿಶೀಲನೆ ನಡೆಸಿ ಮುಂದಾಗುವ ಅನಾಹುತವನ್ನ ತಪ್ಪಿಸಬೇಕಾಗಿದೆ.
ಸರ್ ನಮಸ್ತೆ, ನಾನು ಕ್ಲಾಸ್ 1 ಕಾಂಟ್ರಾಕ್ಟರ್ ಪಾವಗಡ ತಾಲೂಕು ಸುಜಿತ್ ಅಂದ್ಬಿಟ್ಟು VJNL ಕೆಲಸ ಮಾಡಿದ್ದೆ ಸರ್. SCP ವರ್ಕಲ್ಲಿ ಎಲ್ಲ ಕೆಲಸ ಮಾಡಿ ಎಲ್ಲ ಇದಾಗಿತ್ತು. QC report ಇತ್ತು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸೈನ್ ಹಾಕಿದ್ರು, AW sign ಹಾಕಿಸಿದ್ರು, ಇಂಜಿನಿಯರ್ ಸೈನ್ ಹಾಕಿದ್ರು, SEC ಎಲ್ಲ ಸೈನ್ ಹಾಕಿದ್ರು. ಆದರೂ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಉದ್ದೇಶಕ್ಕೆ MD Sanchitappa ಅವರು ನನ್ನ ಮೇಲೆ ಉದ್ದೇಶಕ್ಕೆ SC ST contractor ಬೆಳೀಬಾರ್ದು ಅನ್ನೋ ಉದ್ದೇಶಕ್ಕೆ ನನ್ನ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಇನ್ವೆಸ್ಟಿಗೇಷನ್ ಪಾಸ್ ಆಯ್ತು. ಆದರೂ ದುಡ್ಡು ಕಳಿಸ್ತಾ ಇಲ್ಲ. ಅವರು ನನ್ನನ್ನು ತುಳಿಬೇಕು ಅನ್ನೋ ಒಂದು ಕಾರಣಕ್ಕೆ, ಒಬ್ಬ SC SC ಅವ್ರು ತುಳಿಬೇಕು ಅನ್ನೋ ಕಾರಣಕ್ಕೆ ನಮ್ಮನ್ನು ತುಳಿತಾ ಇದ್ದಾರೆ. ಇವತ್ತು ನಾನೊಂದು ಹೇಳ್ತಾ ಇದ್ದೀನಿ ಸರ್, ನಾನು ಸಾವಿಗೆ ಈಡಾಗ್ತಾ ಇದ್ದೀನಿ. ನನ್ನ ಸಾವಿಗೆ MD Sanchitappa ಅವರೇ ಕಾರಣ. VJNL MD Sanchitappa ಅವರೇ ನನ್ನ ಸಾವಿಗೆ. ನಾನು ಇವತ್ತು ಸೂಸೈಡ್ ಮಾಡ್ಕೊಬೇಕಂದ್ರೆ ನನ್ನ ಸಾವಿಗೆ VJNL Sanchitappa ಅವರೇ. ನಾನು ಬರೀತೀನಿ. ಇದಕ್ಕಿಂತ ಮುಂಚೆ ಭಾರಿ ಕಾಂಟ್ರಾಕ್ಟರ್ ಸತ್ತಿದ್ದಾರೆ, ಆ ವಿಡಿಯೋ ರೆಕಾರ್ಡ್ ಇಲ್ಲ, ಬರ್ದಿರೋ ರೆಕಾರ್ಡ್ ಇಲ್ಲ ಅಂದರು. ನನ್ನ ಸಾವಿಗೆ MD Sanchitappa ಅವರೇ ಕಾರಣ. ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು, ಪ್ಲಸ್ ಜೀವಾವಧಿ ಶಿಕ್ಷೆ ಆದರೆ ನನ್ನ ಸಾವಿಗೆ ಇದಾಗ್ತದೆ. ನಮ್ಮ ತಂದೆಯವರು ಒಂದು ವರ್ಷದ ಮೇಲೆ 3 ತಿಂಗಳಾಯ್ತು ಸತ್ತು. ನಾನು ಸಾಯ್ತಾ ಇದ್ದೀನಿ. ನಮ್ಮ ಮನೆಗಳಲ್ಲಿ ಗಂಡು ಮಕ್ಕಳೇ ಇಲ್ಲ. ನನಗೊಂದು ವರ್ಷದ, ನನಗೊಂದು ಹೆಣ್ಣು ಒಂದು ಗಂಡು ಮಗು ಇದೆ. ಅದನ್ನ ಯಾರೂ ನೋಡ್ಕೊಳೋರಿಲ್ಲ. ನಾನು ಸತ್ತರೆ ಬರೀ ಒಂದು ವಾರದಲ್ಲಿ ಎಲ್ಲ ಇದೆಲ್ಲ ಮಾಡಿ ನಮ್ಮನ್ನು ಮರೀತಾರೆ. ನನ್ನ ಸಾವಿಗೆ MD Sanchitappa ಅವರೇ ಕಾರಣ. ದಯವಿಟ್ಟು ಇದನ್ನೆಲ್ಲ ಉದ್ದೇಶ ಇದು ಮಾಡಬೇಕು ಸರ್. ದಯವಿಟ್ಟು ಸಂಚಿತ್ತಪ್ಪ ಅವರು ಉದ್ದೇಶದಿಂದ, ರಾಜಕೀಯ ಪ್ರೇರಿತದಿಂದ ನನ್ನ ಸಾವಿಗೆ ಕಾರಣ MD Sanchitappa ಅವರೇ. ಇದಂತೂ ನಾನು ಹೇಳ್ತೀನಿ, ದಯವಿಟ್ಟು ಇದು ಮಾಡಬೇಕು. ನಿಮ್ಗೊಂದು ನಮಸ್ಕಾರ.